Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಾನು ಶುಕ್ರವಾರದ್ದು ಪಟಲಮ್ಮ ಹಬ್ಬದ ಬಗ್ಗೆ ಹೇಳಿದ್ದೆ. ಇದು ಸಿಡಿ ಉತ್ಸವದ ಬಗ್ಗೆ ಹೇಳ್ತಾ ಇದ್ದೀನಿ. ಶನಿವಾರ ಬೆಳಗ್ಗೆ ನಾನು ನಾಲ್ಕು ಕಾಲ್ಗೆನೆ ಮನೆ ಬಿಟ್ಟೆ ನಮ್ಮನೆ ಹತ್ರದಿಂದ. ನಿನ್ನೆ ನಿಮಗೆ ತೋರಿಸಿದ ವಿಡಿಯೋ ಇದೆಯಲ್ಲ, ಅದೇ ಪ್ಲೇಸಿಗೆ ನಾನು ಹೋಗ್ತಾ ಇದ್ದೆ. ಯಾಕೆ ಅಂದರೆ ಅಲ್ಲಿಗೆ ಸಿಡಿರಣ್ಣನ ಕರ್ಕೊಂಡು ಬರ್ತಾಯಿದ್ರು. ಹಾಗಾಗಿ ಅಲ್ಲಿಗೆ ಬೇಗ ಹೋದರೆ ವಿಡಿಯೋ ಮಾಡೋದಕ್ಕಾಗತ್ತೆ. ನಾನು ಹೋದ ಸಲ ಅಲ್ಲಿದು ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಈ ಸಲ ಹೋದರೂ ಹೋಗಿ ಮಾಡೋಣ ಅಂತ ಹೇಳಿ ನಾನು ಹೋಗ್ತಾ ಇದ್ದೆ. ಇದು ಇನ್ನೊಂದು ಏರಿಯಾ, ಅಂದರೆ ಪಟಲಮ್ಮ ದೇವಸ್ಥಾನದ ರೋಡಲ್ಲಿ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರೋದು. ಇದು ನಿಮಗೆ ನಿನ್ನೆ ಎಲ್ಲ ತೋರಿಸಿದ್ದೆಲ್ಲ ಬಸ್ ಸ್ಟ್ಯಾಂಡ್ ರೋಡು ಆ ಕಡೆ ತೋರಿಸಿದೆ. ಇದು ಪಟಲಮ್ಮನ ದೇವಸ್ಥಾನ ಏನು ಬರುತ್ತೆ ಆ ರೋಡಲ್ಲಿ ಮಾಡಿರ್ತಕ್ಕಂಥ ಲೈಟ್ ಅರೇಂಜ್ಮೆಂಟ್ ಇದು. ಅದನ್ನು ನಾನು ನಿಮಗೆ ಮತ್ತೆ ತೋರಿಸೋಣ ಅಂದರೆ ಅದು ಯಾವ ರೋಡಲ್ಲಿ ಬರುತ್ತೆ ಅನ್ನೋದನ್ನು ಸುಲ್ತಾನ್ ರೋಡ್ ಅಂತ ಹೇಳ್ತಾರೆ ಇದನ್ನು. ಆ ರೋಡಲ್ಲಿ ಪಟಲಮ್ಮ ದೇವಸ್ಥಾನ ಇದೆ. ಅಲ್ಲಿ ಇದನ್ನು ನಾನು ತೋರಿಸ್ಬೇಕು ಅಂತೇಳಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ ನಾನು. ನೋಡಿ, ಇಲ್ಲಿ ದೇವಸ್ಥಾನದ ಹತ್ರ ನೋಡಿ, ನಾನು ನಾಲ್ಕು ಕಾಲಿಗೆ ಮನೆ ಬಿಟ್ಟಿದ್ದೆ. ನಾಲ್ಕು ಕಾಲಿಗೆ ಮನೆ ಬಿಟ್ಟಿದ್ರು ಎಷ್ಟು ಅಂಗಡಿಗಳಿದೆ ಆಲ್ರೆಡಿ ಜಾತ್ರೆ ಮಾಡೋದಕ್ಕೋಸ್ಕರನೇ ಅಂಗಡಿಗಳು, ತುಂಬ ಅಂಗಡಿಗಳು ಬಂದಿದೆ. ಮತ್ತು ನಾನು ದೇವಸ್ಥಾನದ ಹತ್ತತ್ರ ಬಂದಮೇಲೆ ಗೊತ್ತಾಯಿತು ಆ ಕಡೆಯಿಂದ ತಂಬಿಟ್ಟಿನಾರತಿ ಎತ್ಕೊಂಡು ಬರ್ತಾ ಇದ್ದಾರೆ ಅಂತ. ಮತ್ತೆ ಕಾರ್ನ ನಾನು ರಿವರ್ಸ್ ತೊಗೊಂಡು ಬೇರೆ ಇನ್ನೊಂದು ರೋಡ್ ಅಂದರೆ ಬಸ್ ಸ್ಟ್ಯಾಂಡ್ ರೋಡ್ ಕಡೆಯಿಂದನೇ ಮತ್ತೆ ವಾಪಸ್ ಹೋಗ್ತಾ ಇದ್ವಿ.
ಮಗಳ ಸೌಂಡ್ ಮಾತ್ರ ಚೆನ್ನಾಗಿರ್ತದೆ.
ಏನಪ್ಪ ಅಂತ ಇದೆಯಲ್ಲ?
ಮುಂದಕ್ಕೆ ಕರ್ಕೊಳ್ಳಿ ಅಂತ.
ಆ ಏನೋ ಅಂತ ಇದೆಯಲ್ಲಪ್ಪ?
ಮಮ್ಮಿ ಮಮ್ಮಿ
ಆ ಮಲ್ಕೊಳ್ದೇನೆ ಆಕ್ಳಿಸ್ಕೊಂಡು ಆಕ್ಳಿಸ್ಕೊಂಡು.
ಕರ್ಕೊಂಡು ಮುಂದೆ ಕರ್ಕೊ ನನ್ನ ಮುಂದೆ.
ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ನಾನಲ್ಲಿ ನಮ್ಮ ಮನೆಗೆ ಹೋಗ್ತಾ ಇದ್ದೆ. ಅಂದರೆ ನಮ್ಮ ಮಾವ ಅವರ ಮನೆ ಹತ್ರ ಹೋಗ್ತಾ ಇದ್ವಿ ನಾವು. ನೋಡಿ, ಇದು ಮತ್ತೆ ನಾನು ಇದು ಶಾಂತಿ ಕಾಲೇಜ್ ಹತ್ರ ಬರುತ್ತೆ. ಆ ರೋಡಿಗೆ ಬಂದಮೇಲೆ ಇನ್ನು ಎಲ್ಲಿವರೆಗೂ ಮಾಡಿದ್ದಾರೆ ಲೈಟ್ ಅರೇಂಜ್ಮೆಂಟು ಅನ್ನೋದನ್ನು ನಾನು ಈಗ ಯಾವುದೇ ಟ್ರಾಫಿಕ್ ಇಲ್ಲದೇ ತೋರಿಸ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೆ. ಶಾಂತಿ ಕಾಲೇಜ್ವರೆಗೂ Malavalli ನಲ್ಲಿ ಲೈಟ್ ಅರೇಂಜ್ಮೆಂಟ್ಸ್ನ ಮಾಡಿದರು. ನಾವು ಹೇಗಿದ್ರು ಖಾಲಿ ಇತ್ತು, ಯಾರೂ ಜನ ಓಡಾಡ್ತಾ ಇರಲಿಲ್ಲ ಅಂತ ವೆಹಿಕಲ್ ಓಡಾಡ್ತಾ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಅದನ್ನು ಎಲ್ಲ ತೋರಿಸೋಣ. ನೋಡಿ, ಎಷ್ಟು ಗ್ರ್ಯಾಂಡಾಗಿ ಎಲ್ಲ ಕಡೆಯಿಂದನೂ ಈ ರೀತಿಯಾದ ಅಲಂಕಾರನ ಮಾಡಿದ್ದಾರೆ ಅಂತೇಳಿ ನಾನು ನಿಮಗೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಮತ್ತೆ ಶಾಂತಿ ಕಾಲೇಜ್ ಕಡೆಯಿಂದ ಹೋಗಿ ಮತ್ತೆ ವಾಪಸ್ ರಿವರ್ಸ್ ತೊಗೊಂಡು ಮತ್ತೆ ಬಸ್ ಸ್ಟ್ಯಾಂಡ್ ಕಡೆಗೆ ನಾವು ಬರ್ತಾ ಇದ್ವಿ. ನಾನು ಇದನ್ನು ಸ್ವಲ್ಪ ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಆಲ್ರೆಡಿ ನಾವು ತೋರಿಸಿದ್ದೀನಿ. ಮತ್ತೆ ನಿಮಗೆ ತೋರಿಸಿದ್ರೆ ಬೇಜಾರಾಗೋದು ಬೇಡ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಇದನ್ನು ತುಂಬ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನಾನು ಬಸ್ ಸ್ಟ್ಯಾಂಡ್ ಹತ್ರ ಬಂದೆ. ಇದೇ ಸರ್ಕಲ್ ಬರುತ್ತೆ ನೋಡಿ. ಈ ಸರ್ಕಲಲ್ಲಿ ನೋಡಿ, ಇದು ಅಂದರೆ ಮುಂದೆ ಸ್ವಲ್ಪ ಪಟಲಮ್ಮ ದೇವಸ್ಥಾನಕ್ಕೆ ಹೋದಾಗ ಆ ಕಡೆಯಿಂದನೂ ಬರ್ಬೋದು, ಈ ಕಡೆಯಿಂದನೂ ಹೋಗ್ಬೋದು. ಇದು ಬ್ಯಾಂಗ್ಳೂರ್ಗೆ ಹೋಗೋ ರೋಡ್ ಬರುತ್ತೆ. ಅವರು ಅದೇ ರೋಡಲ್ಲೇ, ಅದೇ ಸ್ಟ್ರೈಟ್ ರೋಡಲ್ಲೇ ಬ್ಯಾಂಗ್ಳೂರ್ಗೂ ಕೂಡ ಹೋಗ್ಬೋದು. ಆ ರೂಟಿನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಎಲ್ಲ ಕಡೆಯಿಂದನೂ ನಾನು ಲೈಟ್ ಅರೇಂಜ್ಮೆಂಟು ಹೇಗೆ ಮಾಡಿದ್ರು, ನಾಲ್ಕು ದಿಕ್ಕುಗಳ ಕಡೆಯಿಂದನೂ ಎಷ್ಟು ಅಲಂಕಾರ ಇತ್ತು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಕಡೆಯಿಂದ ಎಡಗಡೆಯಿಂದ ಈ ಕಡೆ ಹೋದ್ರೇನೆ ಪಟಲಮ್ಮನ ದೇವಸ್ಥಾನ ಬರುತ್ತೆ. ನೋಡಿ, ಇಲ್ಲೇನೆ ನಾವು ಸ್ವಲ್ಪ ಹತ್ರ ಬಂದು ವಾಪಸ್ ತಿರುಗಿಸ್ಕೊಂಡು ಬಂದಿದ್ವಿ. ನಾನೀಗ ಬಸ್ ಸ್ಟ್ಯಾಂಡ್ ರೋಡ್ ಸರ್ಕಲ್ ಕಡೆಯಿಂದ ಬಂದು ನಾನು ನಿಮಗೆ ತೋರಿಸಿ ಮತ್ತೆ ವಾಪಸ್ ಈ ರೀತಿಯಾಗಿ ನಾವು ಕಾರನ್ನ ತಿರುಗಿಸ್ಕೊತಾ ಇದ್ದೀವಿ. ಮತ್ತೆ ವಾಪಸ್ ಈ ಕಡೆ ತಿರುಗಿಸ್ಕೊಂಡು ಮತ್ತೆ ವಾಪಸ್ ಸರ್ಕಲ್ಗೆ ಬಂದು, ಅಂದರೆ ನಿಮಗೆ ಎಲ್ಲ ರೀತಿಯಿಂದನೂ ನಮ್ಮ Malavalli ನಲ್ಲಿ ಸಿಡಿ ಹಬ್ಬ ಮತ್ತು ದಂಡಿನ ಮಾರಮ್ಮ ಹಬ್ಬ ಅಂದರೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತೇಳಿ ನಾನು ತೋರಿಸ್ತೇನೆ. ನೋಡಿ, ಪ್ರತಿಯೊಂದು ಬೀದಿಯಲ್ಲೂ ಕೂಡ ಎಷ್ಟು ವಿದ್ಯುತ್ ಅಲಂಕಾರದಿಂದ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂತೇಳಿ. ಇದು ನೋಡೋದಕ್ಕೆ ಒಂಥರ ತುಂಬಾ ಖುಷಿ ಆಗುತ್ತೆ. ಆಲ್ಮೋಸ್ಟ್ ಹಿಂದಿನ ವಿಡಿಯೋದಲ್ಲಿ ಎಲ್ಲರೂ ಇಷ್ಟಪಟ್ಟಿದ್ದೀರಾ, ಕಮೆಂಟ್ ಮುಖಾಂತರ ತಿಳಿಸಿದ್ದೀರಾ, ನನಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮ ಪ್ರೀತಿ ಸಹಕಾರ ಸದಾ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ನಾನು. ನೋಡಿ, ಎಲ್ಲ ನೋಡಿಕೊಂಡು ಸುತ್ತಾಕೊಂಡು ಬರೋ ಅಷ್ಟರೊಳಗಡೆ ಇಲ್ಲಿ ನೋಡಿ ತಂಬಿಟ್ಟಿನ ಆರತಿನ ತಗೊಂಡು, ಅಂದರೆ ರಾತ್ರಿ ಎಂಟು ಗಂಟೆಯಿಂದ ಶುರುವಾಗಿ ಬೆಳಗಿನವರೆಗೂ ನಡೀತಾನೆ ಇರುತ್ತೆ. ಒಂದೊಂದು ಜನಾಂಗದವರು ಹೋಗ್ತಾ ಇರ್ತಾರೆ ತಂಬಿಟ್ಟಿನ ಆರತಿ ತಗೊಂಡು. ನೋಡಿ, ಅಲ್ಲಿ ಕೂಡ ಆ ತಮಟೆ ವಾಲ್ಗದ ಶಬ್ದಕ್ಕೆ ಅಲ್ಲಿ ಕೂಡ ಹೆಣ್ಮಕ್ಳುಗಳು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. One side road full traffic ಆಗಿದ್ರಿಂದ ನಾವು ಇನ್ನೊಂದು ಪಕ್ಕದ ಸೈಡ್ ರೋಡಲ್ಲೇ ಹೋಗ್ತಾ ಇದ್ವಿ. ಆ ಕಡೆಯಿಂದನೂ ವೆಹಿಕಲ್ ಬರ್ತಾ ಇದ್ವಿ, ಈ ಕಡೆನೂ ವೆಹಿಕಲ್ ಬರ್ತಾ ಇತ್ತು. ನೋಡಿ, ಇಲ್ಲಿ ಕೂಡ ಎಲ್ಲ ಮಾಡ್ತಾ ಇದ್ರು. ನಾನು ಅದು ಜಾಸ್ತಿ ವಿಡಿಯೋ ಮಾಡಲಿಲ್ಲ, ಯಾಕೆಂದರೆ ನಾವು ಮನೆ ಹತ್ರ ಹೋಗಬೇಕಾಗಿದ್ದ ಕಾರಣ ನಾನು ಅಲ್ಲಿ ಕಾರ್ ಮಧ್ಯ ರೋಡಲ್ಲಿ ನಿಲ್ಲಿಸ್ಕೊಂಡು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಸ್ಲೋ ಮಾಡ್ಕೊಂಡು ಅಷ್ಟೇ ನಾನು ವಿಡಿಯೋ ಮಾಡ್ಕೊಂಡ್ವಿ. ಮತ್ತು ಈಗ ಪಕ್ಕದ ರೋಡ್ಗೆ ನಾವು ಟರ್ನ್ ಆದ್ವಿ. ಟರ್ನ್ ಆಗಿ ಇಲ್ಲಿಂದ ನಾವು ನಮ್ಮ ಮನೆ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ನಾಲ್ಕೂವರೆ ಅಷ್ಟರಲ್ಲೇ ಎಷ್ಟೋ ಜನ ಎದ್ದು ಇಡೀ ರಸ್ತೆಗೇನೆ ನೀರನ್ನು ಹಾಕಿ ರಂಗೋಲಿನ ಹಾಕ್ತಾಯಿದ್ರು. ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಮತ್ತು ರಾಮ ಮಂದಿರ ದೇವಸ್ಥಾನನೂ ಕೂಡ ಓಪನ್ ಇತ್ತು, ಅಲ್ಲೂ ಕೂಡ ನಾನು ದರ್ಶನ ಮಾಡಿಕೊಂಡು ನಿಮಗೂ ದರ್ಶನ ಆಗಲಿ ಅಂತೇಳಿ ನಾನು ಇದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿರ್ತೀನಿ. ನೋಡಿ, ಇಲ್ಲಿ ಕೂಡ ರಾಮ ಮಂದಿರ ದರ್ಶನ ಮುಗಿಸ್ಕೊಂಡು ಇಲ್ಲಿಂದ ಹೊರಟೆ. ಮತ್ತು ಸಿಡಿರಣ್ಣನಿಗೆ ಕಟ್ಟೋದಕ್ಕೆ ಅಂತೇಳಿ ಅಲಂಕಾರ ಮಾಡೋದಕ್ಕೆ ಬಲೂನನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ರು. ಎಲ್ಲರೂ ಕೂಡ ಕೆಲವೊಬ್ಬರು ಬಲೂನ ಇಟ್ಟಿರ್ತಾರೆ ಇದೇ ರೀತಿಯಾಗಿ ಸಿಡಿರಣ್ಣನಿಗೆ ಅಲಂಕಾರ ಮಾಡೋದಕ್ಕೆ. ಮತ್ತು ಕೆಲವೊಬ್ಬರು ಹಾರ ಕೂಡ ರೆಡಿ ಮಾಡಿ ಇಟ್ಟಿರ್ತಾರೆ ಸಿಡಿರಣ್ಣನಿಗೆ ಹಾಕೋದಕ್ಕೆ ಅಂಥೇಳಿ. ನೋಡಿ, ಎಷ್ಟು ದೊಡ್ಡ ದೊಡ್ಡ ರಂಗೋಲಿಗಳು. ತುಂಬ ಎಳೆ ರಂಗೋಲಿಗಳನ್ನ ಹೇಗೆ ಬೇಕಾದರೂ ಬಿಡ್ಬೋದು, ಚುಕ್ಕಿ ರಂಗೋಲಿಗಳಿಗಿಂತನೂ ಎಳೆ ರಂಗೋಲಿಗಳನ್ನ ಚೆನ್ನಾಗಿ ಹಾಕ್ಬೋದು. ನೋಡಿ, ಇಲ್ಲಿ ಎಲ್ಲ ಅಂದರೆ ನಾನು ಸ್ವಲ್ಪ ಮಾತ್ರ ವಿಡಿಯೋ ಮಾಡಿದೆ, ತುಂಬ ಎಲ್ಲ ಕಡೆಯಿಂದನೂ ಹಾಕ್ತಾ ಇದ್ದಾರೆ ಇದೇ ಥರನೇ. ಬಟ್ ನಾನು ತುಂಬ ದೂರದವರೆಗೂ ಹೋಗಲಿಲ್ಲ, ಸ್ವಲ್ಪ ಅಷ್ಟೇ ವಿಡಿಯೋ ಮಾಡಿದೆ. ಯಾಕಪ್ಪ ಇಷ್ಟೊತ್ತಿನಲ್ಲಿ ಯಾರು ಹಿಂಗೆ ಓಡಾಡ್ತಿದಾರಲ್ಲ ಅಂತ ಅನ್ಕೊತಾರೆ ಅಂದ್ಬಿಟ್ಟು ನಾನು ಸ್ವಲ್ಪ ಮಾತ್ರ ವಿಡಿಯೋ ಮಾಡಿದೆ. ಎಲ್ಲ ವಿಡಿಯೋನು ನಾನು ಮಾಡೋದಕ್ಕೆ ಹೋಗಲಿಲ್ಲ. ಸಿಡಿರಣ್ಣ ಹಾಗೂ ಪಟಲಮ್ಮ ಬರಬೇಕಾದ್ರೆ ಇದೇ ರೀತಿಯಾಗೇ ಅವಾಗಿನಿಂದನೂ ನಡೆಸ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಇವಾಗಲೂ ಕೂಡ ಈ ಸಂಪ್ರದಾಯನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಬಾನಂಗಳದಲ್ಲಿ ಪಟಾಕಿಗಳ ಚಿತ್ತಾರ ಕೂಡ ತುಂಬ ಚೆನ್ನಾಗೇ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ನಕ್ಷತ್ರಗಳ ರೀತಿ ಎಲ್ಲ ಥರನೂ ಬಾನಂಗಳದಲ್ಲಿ ಮಿನುಗ್ತಾ ಇತ್ತು. ತುಂಬಾ ಖುಷಿ ಅನ್ಸುತ್ತಲ್ವ ಇದನ್ನೆಲ್ಲ ಸಂಭ್ರಮ ಪಡೋದಕ್ಕೆ. ನೋಡಿ ಇವರು ಕೂಡ ನಮ್ಮ ಮನೆ ಹತ್ರ ಇರೋರು, ಇವರು ಕೂಡ ಬಲೂನನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ರು ಸಿಡಿರಣ್ಣನಿಗೆ ಕಟ್ಟೋದಕ್ಕೆ ಅಂತೇಳಿ ಹೇಳ್ತಾ ಇದ್ರು. ವಿಡಿಯೋ ಮಾಡ್ಕೊತೀರಾ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೇಳಿದೆ, ನಾನು ಮಾಡ್ಕೊತೀನಿ ಅಂತ ಮಾಡ್ಕೊಳ್ಳಿ ಅಂತೇಳಿ. ಪ್ರತಿಯೊಬ್ಬರೂ ಇದೇ ರೀತಿಯಾಗಿ ಅಲಂಕಾರನ ಮಾಡ್ತಾರೆ. ನೋಡಿ ದೇವರ ಉತ್ಸವ ಬರ್ತಾ ಇದೆ. ಪ್ರತಿ ಬೀದಿನಲ್ಲೂ ಸಿಡಿರಣ್ಣ, ಪೇಟೆ ಬೀದಿನಲ್ಲಿ ಆ ಕಡೆ ಸೈಡ್ ಏನಿದೆ ಅಲ್ಲಿ ಮಾತ್ರ ಉತ್ಸವ ಬರುತ್ತೆ. ನಾವು ಇರ್ತಕ್ಕಂಥ ಬಡಾವಣೆಗಳಿಗೆ ಸಿಡಿರಣ್ಣನ ಉತ್ಸವ ಬರಲ್ಲ. ನೋಡಿ ಎಲ್ಲರೂ ಎಷ್ಟು ಎದ್ದಿದ್ದಾರೆ. ಮತ್ತು ಇಲ್ಲಿ ನಮ್ಮ ಮನೆ ಹತ್ರನೂ ಕೂಡ ಹಾರ ಹಾಕೋದಕ್ಕೆ ಅಂತೇಳಿ ಹಾರ ಎಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ರು. ಪ್ರತಿಯೊಬ್ಬರು ಮನೆ ಹತ್ರನೂ ಹಣ್ಣು ಕಾಯಿ ಮಾಡಿಸಿ ಪೂಜೆ ಮಾಡುವಂಥವ್ರು ಪೂಜೆನ ಮಾಡ್ತಾರೆ. ಸಿಡಿರಣ್ಣನೂ ಬರ್ತಾ ಇರುತ್ತೆ, ಹಿಂದೆಯಿಂದ ಪಟಲ್ದಮ್ಮನೂ ಹೇಳ್ತಾರೆ, ಮತ್ತು ಚಿಕ್ಕಮ್ಮ ಹಾಗೂ ದೊಡ್ಡಮ್ಮ ಅಂತಲೂ ಕೂಡ ಹೇಳ್ತಾರೆ. ಎರಡು ಹೆಣ್ಣು ದೇವರುಗಳು ಬರ್ತಾರೆ. ನೋಡಿ ಎಲ್ಲರೂ ಕೂಡ ಎದ್ದು ಎಷ್ಟು ಬೇಗ ಬಂದಿದೆ, ಎಷ್ಟು ಜನ ಆಲ್ರೆಡಿ ನಿಂತಿದ್ದಾರೆ. ನಾಲ್ಕು ಗಂಟೆಗೆ ಬಂದಿದ್ದು. ಈ ಸಲ ಉತ್ಸವ ತುಂಬ ಲೇಟ್ ಆಯಿತು ಬರುವಷ್ಟರೊಳಗಡೆ, ಬೆಳಕಾಗಿತ್ತು. ನೋಡಿ ಎಲ್ಲರೂ ಕೂಡ ಮಕ್ಳುಗಳು ಎಲ್ಲ ಸಂಭ್ರಮ. ಮತ್ತು ಸಿಡಿರನಿಗೆ ಕಟ್ಟಿರ್ತಕ್ಕಂಥ ಬಲೂನ ಮಕ್ಳುಗಳೆಲ್ಲ ಇಟ್ಕೊಂಡು ಆಟ ಆಡ್ತಾ ಇರ್ತಾರೆ, ಖುಷಿ ಪಡ್ತಾ ಇರ್ತಾರೆ. ಪ್ರತಿಯೊಬ್ಬರೂ ಇವಾಗ ಎಲ್ಲರೂ ಈ ಥರ ವಿಡಿಯೋ ಮಾಡ್ಕೊತಾ ಇದ್ವಿ. ನೋಡಿ ಎಲ್ಲರೂ ಎಷ್ಟು ಜನ ಬೀದಿ ಬೀದಿನಲ್ಲೂ ಸೇರಿದ್ದಾರೆ ಅಂತೇಳಿ, ಎಷ್ಟು ಜನ ಇದ್ದಾರೆ ಅಂತ ಅಂದರೆ ಒಂದು ಸಂಭ್ರಮ ಹೇಳತೀರದು. ಊರ ಹಬ್ಬ ಅಂದ್ರೇ ಹಂಗೆ ಎಲ್ಲರಿಗೂ ಖುಷಿ ಆಗತ್ತೆ. ಎಲ್ಲ ಆಯಾಸ ನೋವು ಕೂಡ ಈ ಒಂದು ಹಬ್ಬದಲ್ಲಿ ಮರ್ತೇ ಹೋಗುತ್ತೆ. ಅಷ್ಟು ಕೆಲಸ ಮಾಡಿರೋದು, ಮನೆ ಕ್ಲೀನಿಂಗ್ ಕೆಲಸ ಇರ್ಬೋದು, ಪ್ರತಿಯೊಂದು ಎಲ್ಲ ಮರ್ತೋಗುತ್ತೆ ಈ ಸಂಭ್ರಮ ನೋಡಬೇಕಾದ್ರೆ. ಎಲ್ಲ ನೆಂಟರು ಬಂಧು ಬಳಗದವರು, ಹೊರಗೆ ಕೆಲಸದ ನಿಮಿತ್ತ ಆಚೆ ಹೋಗಿರ್ತಕ್ಕಂಥವ್ರು ಕೂಡ ಊರ ಹಬ್ಬ ಅಂದಾಗ ಎಲ್ಲರೂ ಬಂದು ಸೇರೇ ಸೇರ್ತಾರೆ. ಕಾತರದಿಂದ ಕಾಯ್ತಾ ಇರ್ತಕ್ಕಂಥ ಸಿಡಿರಣ್ಣ ಎಲ್ಲರ ಮನೆ ಬಾಗಿಲಲ್ಲೂ ಪೂಜೆಯನ್ನು ಸ್ವೀಕರಿಸಿ ಪಟಲ್ದಮ್ಮ ಅಂದರೆ ಚಿಕ್ಕಮ್ಮ ಮತ್ತು ಹಾಗೆ ದೊಡ್ಡಮ್ಮ ಅಂತಲೂ ಹೇಳ್ತಾರೆ. ಎಲ್ಲ ದೇವರುಗಳು ಎಲ್ಲ ಮನೆಯ ಮುಂದೆ ನಿಂತು ಅವರು ಕೊಡ್ತಕ್ಕಂಥ ಪೂಜೆಯನ್ನು ಸ್ವೀಕರಿಸಿ ಮುಂದೆ ಮುಂದೆ ಬರ್ತಾ ಇದ್ದಾರೆ. ನೋಡಿ ಇದೇ ಸಿಡಿರಣ್ಣ. ಮುಂಚೆ ಮನುಷ್ಯರಿಗೆ ಬೆನ್ನಿಗೆ ಹುಕ್ಕನ್ನು ಹಾಕಿ ಈ ರೀತಿ ಮಾಡ್ತಾ ಇದ್ರು. ಅದು ನಿಷಿದ್ಧ ಆದಾಗಿಂದ ಈ ಥರ ಮರದ ಬೊಂಬೆಯಲ್ಲಿ ಸಿಡಿರಣ್ಣನ ಮಾಡಿ ಈ ರೀತಿಯಾಗಿ ಮಾಡ್ಕೊಂಡು ಬರ್ತಾರೆ.
ನಾನು ಹಿಂದಿನ ವಿಡಿಯೋದಲ್ಲಿ ಇತಿಹಾಸನ ತಿಳಿಸಿರ್ತೀನಿ, ಆ ವಿಡಿಯೋವನ್ನು ಡಿಸ್ಕ್ರಿಪ್ಷನಲ್ಲಿ ತಿಳಿಸಿರ್ತೀನಿ ನೋಡಿ, ಲಿಂಕನ್ನು ಕೂಡ ಹಾಕಿರ್ತೀನಿ ನೋಡಿ. ಇದೇ ರೀತಿಯಾಗಿ ಸಿಡಿರಣ್ಣನ ಕೆಳಗಡೆ ಬಾಕ್ಸ್ ಅಂದರೆ ತುಂಬ ಎತ್ತರದಲ್ಲಿ ಹಾ ಇರುತ್ತೆ, ಅದನ್ನು ಕೆಳಗಡೆ ಬಗ್ಗಿಸಿ ಮತ್ತೆ ಅದಕ್ಕೆ ಹಾರನ ಹಾಕೋರು ಹಾಕ್ತಾರೆ. ಇದೇ ರೀತಿಯಾಗಿ ನೋಡಿ ಎಲ್ಲರೂ ಕೂಡ ಹಾರನ ಹಾಕ್ತಾ ಇದ್ದಾರೆ. ಆ ರೀತಿ ಸ್ವಲ್ಪ ಬಗ್ಗಿಸಿರ್ತಾರೆ. ಆ ದೇವರಿಗೆ ಸಿಡಿರಣ್ಣನಿಗೆ ಈ ರೀತಿಯಾಗಿ ಹಾರನ ಹಾಕ್ತಾರೆ ನೋಡಿ. ಪ್ರತಿಯೊಂದೂ ಇದು ಬಂಡಿ, ಇದು ಈ ಬಂಡಿಗೆ ಫುಲ್ಲು ಬಲೂನಿಂದ ಅಲಂಕಾರನ ಮಾಡಿರ್ತಾರೆ ನೋಡಿ. ಈಗ ನಮ್ಮನೆ ಹತ್ರದವರು ಬಲೂನ್ ಕಟ್ಟಿದ್ರಲ್ಲ, ಅದನ್ನ ಕೂಡ ಮೇಲ್ಗಡೆ ಹಾಕಿ ಕಟ್ತಾ ಇದ್ದಾರೆ. ಮತ್ತೆ ಕೆಲವೊಬ್ರು ಮಕ್ಳುಗಳು ಅದನ್ನ ಕೇಳ್ತಾರೆ, ಅವರಿಗೂ ಕೂಡ ತೆಗೆದು ತೆಗೆದು ಕೊಡ್ತಾ ಇರ್ತಾರೆ. ಮತ್ತೆ ಹೊಸದಾಗಿ ಅಲ್ಲಿ ಬಲೂನು ಸೇರ್ಪಡೆ ಆಗ್ತಾನೆ ಇರುತ್ತೆ. ಈ ರೀತಿಯಾಗಿ ತುಂಬಾ ಅದ್ಧೂರಿಯಾಗಿ ಅಲಂಕಾರನ ಮಾಡಿರ್ತಾರೆ ನೋಡಿ. ಇದೇ ರೀತಿಯಾಗಿ ಸಿಡಿರಣ್ಣನಿಗೆ ಹಾರನ ಹಾಕ್ತಾ ಇದ್ದಾರೆ. ಮತ್ತೆ ಅದನ್ನ ತೆಗಿತಾರೆ, ಐದು ನಿಮಿಷನೂ ಕೂಡ ಇರಲ್ಲ, ಮತ್ತೆ ಮತ್ತೆ ತೆಗಿತಾರೆ. ಅಂದ್ರೆ ತುಂಬಾ ಜನ ಹಾಕ್ತಾ ಇರ್ತಾರೆ. ಹಾಕಿ ಮತ್ತೆ ಅದನ್ನ ತೆಗೆದು ಅದನ್ನೆಲ್ಲ ಒಂದು ವ್ಯಾನ್ನಲ್ಲಿ ಕೂಡ ಹಾಕ್ತಾರೆ. ಮತ್ತೆ ಆ ಸಿಡಿರಣ್ಣನಿಗೆ ಹಾಕಿರ್ತಕ್ಕಂಥ ಹಾರನ ಯಾರಾದ್ರೂ ಈಸ್ಕೊಂತಾರೆ, ಮತ್ತೆ ಅದನ್ನ ಮನೆ ಬಾಗಿಲಿಗೆ ಕಟ್ತಾರೆ, ಸ್ವಂತ ವೆಹಿಕಲ್ ಇದ್ರೆ ವೆಹಿಕಲ್ಲಿಗೆ ಕಟ್ತಾರೆ, ಆ ರೀತಿಯಾಗಿ ಮಾಡ್ತಾರೆ. ಮತ್ತೆ ತುಂಬಾ ಜನನು ಕೂಡ ಇದೇ ರೀತಿ ಹಾಕ್ತಾರೆ. ತುಂಬಾ ಹಾರಗಳಾದ್ರೆ ಆಗಲ್ಲ ಅಲ್ಲ, ಅಷ್ಟೇ ಅವರಿಗೆ ಮಾತ್ರ, ಸಿಡಿರಣ್ಣನಿಗೆ ಮಾತ್ರ ಇಲ್ಲಿ ಹಾರನ ಹಾಕ್ತಾ ಇರ್ತಾರೆ. ಮತ್ತೆ ಅಲ್ಲಿಂದ ಹೊರಡಿ ಹೊರಡಿ ಟೈಮ್ ಆಯ್ತು ಅಂತೇಳಿ ಮತ್ತೆ ಇಲ್ಲಿಂದ ಕೂಡ ಹೊರಡ್ತಾ ಇದ್ದಾರೆ ನೋಡಿ. ನೋಡಿ ಬಂಡಿ ಇದು ಇದೇ ರೀತಿಯಾಗಿ ಪ್ರತಿ ವರ್ಷನೂ ಮಾಡ್ತಾರೆ. ಅವ್ರ ಕೈಯಲ್ಲಿರ್ತಕ್ಕಂಥ ಉಡ್ಡಿದೆಯಲ್ಲ ಅದನ್ನ ಚಕ್ರಕ್ಕೆ ಕೊಟ್ಟು ನಿಲ್ಸಿರ್ತಾರೆ ನೋಡಿ. ಈ ರೀತಿಯಾಗಿ ಇಲ್ಲಿಂದ ಹೊರಟ್ರು. ನಾನು ನಿಮಗೆ ಆಗಲೇ ತೋರಿಸಿದ್ದೆ ಅಲ್ಲ, ಅಲ್ಲಿ ರಾಮ ಮಂದಿರದ ಹತ್ರ ಮತ್ತೆ ಅಲ್ಲಿ ಸಿಡಿರಣ್ಣನ ನಿಲ್ಲಿಸಿ, ಬಂಡಿಯನ್ನು ನಿಲ್ಲಿಸಿ, ಮತ್ತೆ ಎಲ್ಲರೂ ಬಂದು ಪ್ರತಿಯೊಬ್ಬರೂ ಬಂದು ಯಾರಾದರೂ ಬಲೂನ್ ಕಟ್ಟೋರಿದ್ರೆ ಬಲೂನನ್ನು ಕಟ್ತಾರೆ, ಮತ್ತೆ ಸಿಡಿರಣ್ಣನಿಗೆ ಹಾರ ಹಾಕೋರಿದ್ರೆ ಹಾರನ ಕೂಡ ಹಾಕ್ತಾರೆ ನೋಡಿ. ಈಗ ಸಿಡಿರಣ್ಣನ ಮೇಲ್ಗಡೆ ಇಂದ ನಾವು ತುಂಬ ಚೆನ್ನಾಗಿ ನೋಡ್ಬೋದು, ಕಾಣಿಸ್ತಾ ಇದೆ ನೋಡಿ. ಈ ರೀತಿಯಾಗಿ ಮೇಲೆ ಎತ್ತಿದ್ದಾರೆ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಮಾಡಿರ್ತಾರೆ. ಮತ್ತು ಇನ್ನೂ ಯಾರಾದರೂ ಹಾರ ಹಾಕೋರಿದ್ರು ಹಾಕ್ತಾರೆ, ನಮಸ್ಕಾರ ಮಾಡ್ಕೊತಾರೆ ಪ್ರತಿಯೊಬ್ಬರು ಕೂಡ. ಇಲ್ಲೂ ಕೂಡ ಪೂಜೆನ ಸಲ್ಲಿಸುತ್ತಾರೆ ನೋಡಿ. ಕೆಳಗಡೆ ಇಳಿಸ್ತಾ ಇದ್ದಾರೆ. ಕೆಳಗಡೆ ಇಳಿಸಿ ಮತ್ತೆ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಹಾರನೂ ಕೂಡ ಇವಾಗ ತೆಗೆದ್ಬಿಡ್ತಾರೆ. ತೆಗೆದು ಹೊಸದಾಗಿ ಮತ್ತೆ ಹಾರನೂ ಕೂಡ ಹಾಕ್ತಾರೆ. ನಮ್ಮ ಊರಿನ ಸಂಪ್ರದಾಯದ ಬಗ್ಗೆ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ ನಾನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಒಂದೊಂದು ಊರಿನಲ್ಲಿ ಒಂದೊಂದು ರೀತಿಯ ಸಂಪ್ರದಾಯ ಇರುತ್ತೆ. ಇದು ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಸಂಪ್ರದಾಯ ಇದು.
ನೋಡಿ ಎಷ್ಟು ಬಲೂನನ್ನು ಕಟ್ಟಿದ್ದಾರೆ ನೋಡಿ. ಮತ್ತೆ ಸಿಡಿರಣ್ಣನ ಮೇಲ್ಗಡೆ ಹೇರಿಸಿ ಅಲ್ಲಿಂದನೂ ಕೂಡ ಬಂಡಿ ಹೊರಟರು. ಪ್ರತಿಯೊಂದು ಹತ್ರನೂ ಹಾಗೆ ನಿಲ್ಲಿಸಿ ನಿಲ್ಲಿಸಿನೇ ಹೊರಡ್ತಾ ಇರ್ತಾರೆ. ನೋಡಿ, ಇದು ಎಷ್ಟು ದೊಡ್ಡ ಹುಡ್ಡು, ಅದಕ್ಕೂ ಎಲ್ಲರೂ ಕೂಡ ನಮಸ್ಕಾರ ಮಾಡ್ಕೋತಿರ್ತಾರೆ. ಅದು ಹಗ್ಗ ಬಿಟ್ಟೆ ಅದು ಯಾವ ಕಡೆ ಅಂದರೆ ಆ ಕಡೆ ತಿರುಗಿಬಿಡುತ್ತೆ, ಅದಕ್ಕೆ ಎಲ್ರಿಗೂ ದೂರ ಹೋಗಿ ಅಂತಲೂ ಹೇಳ್ತಾ ಇರ್ತಾರೆ. ಮತ್ತೆ ಈಗ ರಾಮ ಮಂದಿರದ ಹತ್ರ ಸಿಡಿರಣ ನಿಂತಿದೆ ನೋಡಿ. ನೋಡಿ, ಇದೇ ವ್ಯಾನಿನಲ್ಲೇ ಸಿಡಿರಣ್ಣನಿಗೆ ಹಾಕಿರ್ತಕ್ಕಂಥ ಹಾರಗಳನ್ನು ತೆಗೆದು ತೆಗೆದು ಈ ವ್ಯಾನಿನಲ್ಲಿ ಹಾಕ್ತಾ ಇರ್ತಾರೆ. ಯಾರೇ ಕೇಳಿದ್ರು ಕೂಡ ಅವರಿಗೆ ಆ ಹೂ ಹೂ ಪ್ರಸಾದನ ಎಲ್ರಿಗೂ ತೆಗೆದು ಕೊಡ್ತಾ ಇರ್ತಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತೇಳಿ, ಎಷ್ಟು ಪ್ರತಿಯೊಂದು ಮನೆ ಬಾಗಿಲಿನಲ್ಲೂ ಜನವೋ ಜನ ಅನ್ನೋ ರೀತಿಯಲ್ಲೇ ತುಂಬ ಜನ ಸೇರಿದ್ದಾರೆ. ನೋಡಿ, ಈಗ ರಾಮ ಮಂದಿರದ ಹತ್ರ ನಿಲ್ಲಿಸಿದ್ದಾರೆ. ಇಲ್ಲೂ ಕೂಡ ಬಲೂನು ನಾನು ನಿಮಗೆ ತೋರಿಸಿದ್ದೆ ಅಲ್ಲ, ಅದಲ್ಲದೆ ಕೂಡ ಮತ್ತೆ ಬೇರೆ ಕೂಡ ಬಲೂನನ್ನು ರೆಡಿ ಮಾಡಿದ್ದಾರೆ. ಅದನ್ನು ಕೂಡ ಸಿಡಿರಣ್ಣನಿಗೆ ಕಟ್ತಾ ಇದ್ದಾರೆ. ನೋಡಿ, ಹಾಕಿದ್ದಾರೆ ಈಗ ಸಿಡಿರಣ್ಣನಿಗೆ. ನೋಡಿ, ಹಾಕ್ತಾ ಇದ್ದಾರೆ. ಇಲ್ಲಿ ಹಿಂದೆಯಿಂದ ಚಿಕ್ಕಮ್ಮ ಹಾಗೂ ದೊಡ್ಡಮ್ಮ ತಾಯಿಯ ಉತ್ಸವ ಬರ್ತಾ ಇರುತ್ತೆ. ಈ ತಾಯಿಗೂ ಕೂಡ ಎಲ್ಲರೂ ಮತ್ತೆ ಹಣ್ಣು ಕಾಯಿ ಮತ್ತೆ ಗಂಧದ ಕಡ್ಡಿನ ಬೆಳಗಿ ಪೂಜೆನ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರು ಮನೆ ಬಾಗಿಲಲ್ಲೂ ಪೂಜೆನ ನಡೀತಾ ಇರುತ್ತೆ. ಹಾಗೆ ಇಡಗಾಯಿ ಕೂಡ ಹಾಕ್ತಾ ಇರ್ತಾರೆ. ನೋಡಿ, ಎಲ್ಲರೂ ಕೂಡ ಪೂಜೆನ ಮಾಡ್ತಾ ಇದ್ದಾರೆ. ಈ ಉತ್ಸವನೂ ಕೂಡ ಬರುತ್ತೆ. ನಮ್ಮನೆಯಿಂದನೂ ಕೂಡ ಪೂಜೆ ಆಯಿತು. ನೋಡಿ, ಇದಕ್ಕೂ ಕೂಡ ಅಲಂಕಾರ ಎಷ್ಟು ಚಂದ ಮಾಡಿದ್ದಾರೆ. ಎತ್ತಿನ ಗಾಡಿನಲ್ಲಿ ಆ, ಚಿಕ್ಕಮ್ಮ ದೇವರು ಹಾಗೂ ದೊಡ್ಡಮ್ಮ ದೇವರನ್ನ ಕರ್ಕೊಂಡು ಬಂದಿರ್ತಾರೆ. ನೋಡಿ, ಇವರೇ ಚಿಕ್ಕಮ್ಮ ತಾಯಿ ಹಾಗೂ ದೊಡ್ಡಮ್ಮ ತಾಯಿ ಅಂತ ಹೇಳ್ತಾರೆ. ಮತ್ತೆ ಪಟಲಮ್ಮ ಅಂತಾನೂ ಕೂಡ ಹೇಳ್ತಾರೆ. ಹಾಗೂ ಒಳಗೆರೆ ಚಿಕ್ಕಮ್ಮ ತಾಯಿ ಅಂತಾನೂ ಕೂಡ ಕರೀತಾರೆ. ನೋಡಿ, ಎತ್ತಿನ ಬಂಡಿನಲ್ಲಿ ಇಲ್ಲಿ ಪೂಜೆನ ಮುಗಿಸ್ಕೊಂಡು ಇಲ್ಲಿಂದ ಹೊರಟರು. ನೋಡಿ, ಇದೇ ವ್ಯಾನಿನಲ್ಲೇ ಎಲ್ಲರೂ ಕೇಳ್ತಾ ಇರ್ತಾರೆ, ಅವರಿಗೆ ಹಾರನ ತೆಗೆದು ತೆಗೆದು ಕೊಡ್ತಿರ್ತಾರೆ. ಮತ್ತು ರಾಮ ಮಂದಿರದ ಹತ್ರ ಇಲ್ಲಿ ಸಿಡಿರಣ ಇಲ್ಲಿ ಸುತ್ತು ಹೊಡಿತಾರೆ. ಹಾಗಾಗಿ ಎಲ್ಲರೂ ಕೂಡ ವಿಡಿಯೋ ತಗೊಳ್ಳೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ನೋಡಿ, ಇಲ್ಲಿ ಸುತ್ತೆ ಮುಂದೆ ಹೋಗ್ತಾರೆ. ಮತ್ತು ಇಲ್ಲಿ ಪೂಜೆನೂ ಕೂಡ ಯಾರ್ಯಾರು ಪೂಜೆ ಮಾಡಿರಲ್ಲ ಅಲ್ಲಿ ಬಂದು ಮಾಡ್ಬೋದು. ಮನೆ ಹತ್ರ ನಿಲ್ಸೋದಿಕ್ಕಾಗ್ದೇನೆ, ತುಂಬ ರಶ್ ಇದ್ದು ಏನಾದರೂ ಪ್ರಾಬ್ಲಮ್ ಇದ್ದು ಅಲ್ಲಿ ನಿಲ್ಸೋದಿಕ್ಕೆ ಆಗ್ದೇನೆ ಮುಂದೆ ಬಂದುಬಿಟ್ಟಿದ್ರೆ ರಾಮ ಮಂದಿರದ ಹತ್ರ ನಿಲ್ಲಿಸಿರ್ತಾರೆ. ಅಲ್ಲಿಗೆ ಬಂದು ಯಾರೆಲ್ಲ ಪೂಜೆ ಮಾಡೋದಕ್ಕಾಗಿಲ್ಲ ಅಥವಾ ಹಾರ ಹಾಕೋದಕ್ಕಾಗಿಲ್ಲ, ಬಲೂನ್ ಕಟ್ಟೋದಕ್ಕಾಗಿರಲ್ಲ, ಅಲ್ಲಿ ಬಂದು ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಸುತ್ತನ್ನ ಹಾಕ್ತಾರೆ. ಸಿಡಿರಣ್ಣಂದ ಸುತ್ತನ್ನ ಹಾಕಿಸ್ತಾರೆ.
ನಮ್ಮ ಊರಿನ ಆಚಾರ ವಿಚಾರದ ಬಗ್ಗೆ ನಿಮಗೆ ತಿಳಿಸಿರ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟನ್ನು ಕೊಡೋದನ್ನು ದಯವಿಟ್ಟು ಮರಿಬೇಡಿ. ಎಲ್ಲರೂ ಕೂಡ ಶ್ರಮಪಟ್ಟು ವಿಡಿಯೋನ ಮಾಡಿರ್ತೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕೂಡ ನಮಗೆ ಅತಿ ಮುಖ್ಯ ಆಗಿರುತ್ತೆ. ನಿಮ್ಮ ಖುಷಿನೇ ನಮ್ಮ ಖುಷಿ. ನಮ್ಮ ಊರಿನ ಆಚಾರ ವಿಚಾರದ ಬಗ್ಗೆ ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋನ ನಾನು ನಿಮ್ಮ ಮುಂದೆ ಶೇರ್ ಮಾಡಿರ್ತೀನಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಖಂಡಿತ ಭಾವಿಸ್ತೀನಿ. ಇಷ್ಟ ಆಗಿದ್ಮೇಲೆ ಒಂದು ಲೈಕ್ ಹಾಗೆ ಒಂದು ಕಮೆಂಟು ದಯವಿಟ್ಟು ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.